ಯಾವ ಕ್ಷಣ ಅದು ನಾನು ಟೀಚಿಂಗ್ ನನ್ನ ಪ್ರೊಫೆಷನ್ ಆಗುತ್ತೆ ಅಂತ ಶುರುವಾದದ್ದ, ಅಥವಾ ಅದಕ್ಕೆ ಮುಂಚೆ ನಟನೆಗಿಳಿದಿದ್ದ?
ಹ್ಞೂ ನಟನೆಗಿಳಿದಿದ್ದು ನಟನೆಗಿಳಿದಿದ್ದು ಅದು ಅದೇ ಅಗೈನ್ ಶಾನೆಗುರನಹಳ್ಳಿಗೆ ಬರ್ತೀವಿ.
ನಟನೆಗಿಳಿದಿದ್ದು ಯಾವ ವಯಸ್ಸು, ಯಾವಾಗ, ಎಲ್ಲಿ? ಹಾಂ
ವಟಾರದಲ್ಲಿ ನಮ್ಮನೆ ಎದುರುಗಡೆ ಸುಭಾಷ್ ಮುಖಿಹಾಳ್ ಅಂತಿದ್ರು.
ಹಾಂ ಓಕೆ,
ಅವರು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು, ವಾರ್ತಾ ಇಲಾಖೆಯಲ್ಲಿ.
ವಾರ್ತಾ ಇಲಾಖೆ. ಹಾಂ,
ವಾರ್ತಾ ಇಲಾಖೆಯಲ್ಲಿ ಅವ್ರದ್ದೇನೆಂದರೆ ಅವಾಗ ಕುಟುಂಬ ಕಲ್ಯಾಣ ಯೋಜನೆಯನ್ನು ತುಂಬ ಇದಾಗಿ ಪ್ರಚಾರ ಮಾಡ್ತಿದ್ರು.
ಹೌದು.
ಒಳ್ಳೆ ಹಾಡುಗಾರ ಆತ, ಆತಂದು ಟೀಮ್ ಇತ್ತು.
ಹ್ಞೂ ಹ್ಞೂ
ಸೊ ಪ್ರತಿದಿನ ನಮ್ಮನೆ ಎದುರುಗಡೆ ಪ್ರತಿದಿನ ಅವ್ರ ಮನೇಲಿ ಪ್ರಾಕ್ಟೀಸ್ ಮಾಡೋರು ಹಾಡನ್ನು.
ಏನು ಹಾಡುಗಳನ್ನ? ಓಕೆ.
ಅವ್ರ ಟೀಮು ಕೂತ್ಕೊಂಡು ತಬ್ಲಾ ಇರೋದು, ಹಾರ್ಮೋನಿಯಂ ಇರೋದು, ಅವರು ಹಾಡೋರು, ಗಂಡ ಹೆಂಡತಿ ಇಬ್ಬರೂ ಹಾಡೋರು.
ಹಾಂ ಹಾಂ ಹ್ಞೂ
ನನಗೆ ಕ್ಯೂರಿಯಾಸಿಟಿ, ಸಂಜೆ ಸ್ಕೂಲಿಂದ ಬಾ, ಅವ್ರ ಮನೆಗೆ ಹೋಗಿ ಕೂತ್ಕೋ.
ಹಾಂ ಓಕೆ.
ಸೊ ಅವ್ರ ಜೊತೆ ನಾನು ಹಾಡು. ಸೊ ಹೀಗಾಗಿ ನಾನೇನು ಮಾಡಿದೆ, ಒಂದ್ಸಲಿ ಅವ್ರು ನನ್ನನ್ನು ಇದಕ್ಕೆ ಕರ್ಕೊಂಡು ಹೋದರು, ಬಾ ನನ್ನ ಜೊತೆ ರೆಕಾರ್ಡಿಂಗಲ್ಲಿ ಹಾಡುವಿ ಅಂತೆ, ನಾನು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಗೆ ಕರ್ಕೊಂಡು ಹೋಗ್ತೀನಿ ಬಾ ಅಂತ.
ಹಾಂ, ಎಲ್ಲಿ? ಹಾಂ ಹಾಂ ಹಾಂ.
ಸೊ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದಲೇ ಅಲ್ಲೇ ನನ್ನ ಕಪ್ಪಣ್ಣ ಪರಿಚಯ ಆಗಿತ್ತು, ಅಲ್ಲಿಂದ ಶುರುವಾಗಿತ್ತು.
ಓ, ಅಲ್ಲಿಂದ ಶುರುವಾಯಿತು. ಹಾಂ, ಓಕೆ.
ಸೊ ಆ ಟೈಮ್ ಏನಂದರೆ ಕಪ್ಪಣ್ಣ ನಾನು ಹಾಡೋಕ್ಕಿಂತ ಹೆಚ್ಚಾಗಿ ಮಾಸ್ತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು.
ಹಾಂ, ಓಕೆ.
ಇದು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಿಂದ, ವಾರ್ತಾ ಇಲಾಖೆಯಿಂದ ಆವಾಗೆಲ್ಲ ಎಲ್ಲ ನಡೀತಿದ್ದಿದ್ದು ಅಲ್ಲಿಂದನೇ
ಒಂದು ಗೌರವ ಅಭಿನಂದನಾ ಸಮಾರಂಭ ನಡೀತಾ ಇತ್ತು, ಅಲ್ಲಿಗೆ ನಿರೂಪಣೆಗೆ ಎಂಟ್ರಿ ಕೊಟ್ರಿ.
ನಡೀತಾಯಿತ್ತು. ನಿರೂಪಣೆ ಅಲ್ಲ, ನಾಟಕ.
ಹಾಂ, ಓ, ನಾಟಕಕ್ಕೆ.
ಚಿಕ್ಕವೀರ ರಾಜೇಂದ್ರಂಗೆ ಇದು ಬಂದಿದ್ದು, ಮಾಸ್ತಿಗೆ ಜ್ಞಾನಪೀಠ ಬಂದಿದ್ದು, ಕಾದಂಬರಿ, ಬೃಹತ್ ಕಾದಂಬರಿ ಅದು.
ಓಕೆ. ಹಾಂ ಹಾಂ ಹಾಂ, ಹೌದು. ಹ್ಞೂ,
ಅದನ್ನು ಕಪ್ಪಣ್ಣ ರಂಗರೂಪಕ್ಕೆ ತಂದರು.
ಓಕೆ.
ರಂಗರೂಪಕ್ಕೆ ತಂದಾಗ ಚಿಕ್ಕವೀರ ರಾಜೇಂದ್ರನಲ್ಲಿ ಭಾಳ ಮುಖ್ಯವಾದಂಥ ಪಾತ್ರ ಬರುತ್ತೆ. ಆತನ ಮಗಳು ರಾಜ್ಕುಮಾರಿ ಅವಳು. ಆ ರಾಜ್ಕುಮಾರಿ ಕ್ಯಾರೆಕ್ಟರ್ ನಾನು ಮಾಡಿದೆ,
ಓ, ನಿಮ್ಮ ಎಂಟ್ರಿನೇ ಪ್ರಿನ್ಸಸ್.
ಪ್ರಿನ್ಸಸ್.
ಓಕೆ, ರಾಜಕುಮಾರಿ ಪಾತ್ರ. ಅಫ್ಕೋರ್ಸ್ ರಂಗಭೂಮಿಯ ಒಂದು ದೊಡ್ಡ ಶಕ್ತಿ ಶ್ರೀನಿವಾಸ್ ಜಿ ಕಪ್ಪಣ್ಣ. ಪ್ರೀತಿಯಿಂದ ನಾವು ಕಪ್ಪಣ್ಣ ಸರ್ ಕಪ್ಪಣ್ಣ ಸರ್ ಅಂತಿರ್ತೀವಿ. ಅಲ್ಲಿಂದ ನಿಮ್ಮ ಮೊದಲ ಹೆಜ್ಜೆ,
ಆವಾಗ ಕಲಾಕ್ಷೇತ್ರಕ್ಕೆ ಹೋಗೋದೇ ನನಗೊಂದು ದೊಡ್ಡ ಒಂದು ಇದು, ಎಲ್ಲಿಗೆ ಬಂದಿದ್ದೀನಪ್ಪ ನಾನು ಅಂತ.
ಒಂದು ಡ್ರೀಮ್ಸ್ ಕಮ್ಸ್ ಟ್ರೂ ಅಂತಾರಲ್ಲ ಆ ಥರ.
ಹಾಂ, ಕಲಾಕ್ಷೇತ್ರ ಯಾಕೆಂದರೆ ಎಲ್ಲರ ಕನಸಾಗಿರ್ತಿತ್ತು ಅವಾಗ.
ಕರೆಕ್ಟು.
ನಟರಂಗ ಇದೆಯಲ್ಲ, ನಟರಂಗ ಅನ್ನೋದು ಅವತ್ತಿನ ಬಹಳ ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಅದು.
ಪ್ಲ್ಯಾಟ್ಫಾರ್ಮ್ ರಂಗಭೂಮಿಯ ಕಲೆ.
ಸೊ ಅಲ್ಲಿ ಅವಾಗ ಈ ಅಗೈನ್ ಈ ಶಾನೆಗುರನಹಳ್ಳಿಯಲ್ಲೇ ನಾನು ರಾತ್ರಿ ಎಲ್ಲ ನಾಟಕ ನೋಡ್ತಿದ್ವಿ. ಅಲ್ಲಿ ನಾಟಕ ಆಡಿಸೋರು.
ಓ
ಇವಾಗೆಲ್ಲ ಹಳ್ಳಿಗಳ ನಾಟಕ ನಡೆಯತ್ತಲ್ಲ, ವೃತ್ತಿ ರಂಗಭೂಮಿ.
ಸರಿ, ಬೈತಿರ್ಲಿಲ್ವ ಮನೇಲಿ? ಒಬ್ಳೆ ಹೆಣ್ಮಗಳು ರಾತ್ರಿ ಕೂತ್ಕೊಂಡು ಅಪ್ಪ ಮನುವೆ.
ಏಯ್, ಅವರು ಜೊತೆಲಿ ಬರೋರಲ್ಲ, ಅಣ್ಣ ಅಮ್ಮನ ಜೊತೆಲಿರೋರು, ನಮ್ಮನೆ ಅಕ್ಕಪಕ್ಕದವರೆಲ್ಲ ನಾವೆಲ್ಲ ಕುತ್ಕೊಂಡು ಎಲ್ಲ ಚಾಪೆ ದಿಂಬು ತೊಗೊಂಡೋಗಿ ರಗ್ಗು ತೊಗೊಂಡೋಗಿ ನಾಟಕ ನೋಡ್ತಿದ್ದಿದ್ದು.
ಓ, ಚೆನ್ನಾಗಿದೆ ಇದು.
ವೃತ್ತಿ ರಂಗಭೂಮಿಯ ನಾಟಕವನ್ನು ನೋಡಿದ್ದು ನಾನು ಅಲ್ಲೇನೇನೆ.
ಹಾಂ, ಓಕೆ.
ಸೊ ವೃತ್ತಿ Rangabhoomi ನಾಟಕ ನೋಡ್ತಿದ್ದಿದ್ದು ಹಾಗೆ.
ಹ್ಞೂ,
ಮತ್ತು ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲೇ ನಾಟಕ ಪ್ರಾಕ್ಟೀಸ್ ಆಗ್ತಿತ್ತು ಇದು.
ಓಕೆ.
ನನಗೊಂದು ಮೆಥಡ್ ಕಲ್ತಿದ್ದೆ ನಾ ಅಲ್ಲಿಂದ. ಈ ಟೈಮ್ ಕರೆಕ್ಟಾಗಿ ಹೋಗಬೇಕು, ನಾಟಕ ಅಂದರೆ ಒಂದು ಡಿಸಿಪ್ಲಿನ್, ಈ ಟೈಮ್ ಕರೆಕ್ಟಾಗಿ ಅಲ್ಲಿಗೆ ಹೋಗಬೇಕು. ಹವ್ಯಾಸಿ ರಂಗಭೂಮಿ ಅದು, ಯಾರೂ ಬೆಳಗ್ಗೆ ಹೊತ್ತು ಕೂತ್ಕೊಂಡು ನಾ ನಾಟಕ ಪ್ರಾಕ್ಟೀಸ್ ಮಾಡ್ತಿರ್ಲಿಲ್ಲ. ಸಂಜೆ ಆರೂವರೆಗೆ ಎಲ್ಲ ಸೇರೋರು, ಎಲ್ಲ ರೌಂಡಾಗಿ ಕೂತ್ಕೊಳ್ಳೋರು, ಮುಗಿಸ್ಕೊಂಡು ಇದಕ್ಕೊಂದು ಒಂದು ಶಿಸ್ತು, ಸ್ಕ್ರಿಪ್ಟ್ ಓದೋದು, ಹೀಗೆ ಓದಬೇಕು, ಈ ರೀತಿ ಡೈಲಾಗ್ಸ್ ಹೇಳಬೇಕು, ಸೀನ್ ಬಂದು ಸೀನ್ ಬರುತ್ತೆ, ಎಂಟ್ರಿ ಆಗಬೇಕು, ಎಕ್ಸಿಟ್ ಆಗಬೇಕು, ಇವೆಲ್ಲ ನನಗೆ ಅರ್ಥ ಅಂದರೆ ಇದೇನೋ ನಡೀತಿದೆ ಅಂತ ಗೊತ್ತಿಲ್ಲದೆ ಒಂದು ಸುಲಲಿತವಾಗಿ ನಂಗೆ ಅದು ಬಂತು.
ಕರೆಕ್ಟು, ಹೌದು. ಅವ್ರವ್ರ ಕೆಲಸಗಳು ಮುಗಿಸ್ಕೊಂಬಂದು ಬಂದು ನೆಕ್ಸ್ಟ್ ಪ್ರಾಕ್ಟೀಸ್ ಮಾಡೋದು. ಹಾಂ. ಹ್ಞೂ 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 ಪ್ರೇಕ್ಷಕರ ಚಪ್ಪಾಳೆ ಬಿದ್ದಾಗ, ಮುಗಿದ ಮೇಲೆ ಎಲ್ಲರೂ ಬಂದು ನಿಮ್ಮ ಪ್ರಶಂಸೆ ವ್ಯಕ್ತಪಡಿಸಿದಾಗ ಏನು ಅಂದರೆ ಒಳಗಿನ ಆಸೆ ಏನ ಏನು ಚಿಗುರುಡಿತಾ ಇತ್ತು?
ಬಿದ್ದಾಗ ಅಂದರೆ ಕಲಾಕ್ಷೇತ್ರದಲ್ಲೇ ಪರ್ಫಾರ್ಮ್ ಮಾಡಿದ್ದದು ಫಸ್ಟು.
ಆಯಿತು. ಹಾಂ ಹಾಂ.
ಆಮೇಲೆ ಅದು ಡೆಲ್ಲಿನಲ್ಲಿ ಮಾಸ್ತಿಗೆ ಇದು ತಗೊಳ್ತಿರ್ಬೇಕಾದ್ರೆ. ಆದರೆ ಡೆಲ್ಲಿದು ನನಗೆ ಅಷ್ಟೊಂದು ಇದನ್ನಿಸ್ಲಿಲ್ಲ. ಬಟ್ ಕಲಾಕ್ಷೇತ್ರದಲ್ಲಿ ಆ ಜನ, ಹಳೇ ಇನ್ನೂ ರೆನೋವೇಷನ್ ಆಗಿರಲಿಲ್ಲ, ಅದ್ಭುತವಾಗಿತ್ತು ಕಲಾಕ್ಷೇತ್ರ. ನನಗೆ ಈಗಲೂ ಅದೆಲ್ಲ ಕಣ್ಣಿಗೆ ಕಟ್ಟುತ್ತೆ.
ಬಟ್ ಏನು ಅನಿಸ್ತಿತ್ತು, ಓ ನಾನು ಕಲಾವಿದೆ ಆಗ್ಬೋದಪ್ಪ, ನಾನು ಚೆನ್ನಾಗಿ ಮಾಡ್ತಿದ್ದೀನಿ ಅಂತ ಎಲ್ಲರೂ ಬಂದು ಹೇಳಿದಾಗ ನಿಮಗೇನು ಅನ್ನಿಸ್ತಾ ಇತ್ತು?
ಇಲ್ಲ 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 ಹರೀಶ, ಏನು ಗೊತ್ತಾ, ನನಗೆ ಈಗಲೂ ಅನಿಸುತ್ತೆ ಇವತ್ತಿನ ಮಕ್ಳುಗಳಿಗಿರುತ್ತಲ್ಲ, ಅಯ್ಯೋ ನಾನು ಅದಾಗ್ತೀನಿ ಇದಾಗ್ತೀನಿ, ಹಾಗೇನೂ ಇಲ್ಲ.
ಹಾಂ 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 ಹಾಂ.
ಏನಂತಂದರೆ ನಾ ಇದನ್ನು ಮಾಡ್ತಿದ್ದೀನಿ, ನಾ ಇದನ್ನು ಮಾಡಬೇಕು, ನನಗೆ ಇಷ್ಟವಾಗಿದ್ದು ಖುಷಿ ಆಗ್ತಿತ್ತು.
ಅಲ್ಲ, ಬಂದು ಅಪ್ರಿಷಿಯೇಟ್ ಮಾಡಿದ್ರೆ ನಿಮ್ಗೆ ಏನು ಫೀಲ್ ಆಗ್ತಿತ್ತು ಅವಾಗ?
ನಾನು ಪರ್ಫಾರ್ಮ್ ಮಾಡ್ತಿದ್ದೀನಿ, ನನಗೆ ಎಲ್ಲರಿಗೂ ನಾನು ಮಾಡೋದು ತಲುಪ್ತಾ ಇದೆ ಅನ್ನೋದು ನಂಗೆ ಗೊತ್ತಾಗ್ತಿತ್ತು, ಖುಷಿ ಆಗ್ತಿತ್ತು.
ಅಷ್ಟೇ. ಹಾಂ, ಓಕೆ, ಹಾಂ, ಓಕೆ. ಬೇರೆ ಏನೂ ಕನಸಿಲ್ಲ.
ಕನಸಿಲ್ಲ, ಏನು ಬೇರೆ ಏನೂ ಕನಸಿಲ್ಲ.
ಹಾಂ, ಓಕೆ.
ಬಟ್ ಆ ನಾಟಕ ಮಾಡೋದು, ಡೈಲಾಗ್ ಹೇಳೋದು, ಅವ್ರ ಜೊತೆ ಬೆರೆಯೋದು, ಆ ವಾತಾವರಣನೇ ಖುಷಿ ಆಗ್ತಿತ್ತು ನನಗೆ.
ಸೊ ಈ ಲವ್ ಟು ಬಿ ಯಾವಾಗಲೂ ಅಲ್ಲಿ ಹೋಗಿರೋದಕ್ಕೆ ಮಾಡೋದು ಕಂಟಿನ್ಯೂ. ಸೊ ಇದು ಕಂಟಿನ್ಯೂಸ್ ನಡೀತಾ ಇತ್ತಾ ನಾಟಕಗಳು?
ಹ್ಞೂ
ಕಂಟಿನ್ಯೂಸ್ ಇತ್ತಾ?
ಇಲ್ಲ, ಇದಾದಮೇಲೆ ನನಗೆ ಈ ನಾಟಕ ಆದಮೇಲೆ S S L ಸಿ ಒಂದು ವರ್ಷ ಏನಿಲ್ಲ, ಓದಬೇಕು.
S S L C S S L C ಆಯಿತು. ಹಾಂ, ಆಯಿತು, ಓದಬೇಕು. ಆಮೇಲೆ
ಎಸ್ ಎಸ್ ಎಲ್ ಸಿ ಆದಮೇಲೆ ನನಗೆ first P U C first P U C ನಾನು ಸೇರ್ಕೊಂಡಿದ್ದು ಮಲ್ಲೇಶ್ವರದ ಕಲ್ building, government college, Maharani college.
okay okay, ಹಾಂ, ಹೌದು.
So ಅದು ಹೆಂಗೆ ಅಂದರೆ ಬೆಳಗ್ಗೆ ಎಂಟರಿಂದ ಹನ್ನೆರಡುವರೆ ಮುಗ್ದೋಗೋದು. ಅದಾದಮೇಲೆ ಅಷ್ಟೊತ್ತಿಗಾಗಲೇ ನನಗೆ ನನಗೆ ಕರ್ನಾಟಕ ಜಾನಪದ ಪರಿಷತ್ತಿನ ಪರಿಚಯ ಆಗೋಗಿತ್ತು.
ಓ
ಈ ಸುಭಾಷ್ ಮುಖಿ ಹಾಡಿದ್ರಲ್ಲ, ಅವ್ರ ಜೊತೆಯಲ್ಲಿ ವಿ ಎನ್ ಶಿವರಾಮ್ ಅಂತ ಹಾಡ್ತಾಯಿದ್ರು.
ಹಾಂ, ಹ್ಞೂ ಹ್ಞೂ ಹ್ಞೂ.
ವಿ ಎನ್ ಶಿವರಾಮು ಪರಿಷತ್ತಿನ ಸೆಕ್ರೆಟರಿ, ಕಾರ್ಯದರ್ಶಿಗಳಾಗಿದ್ದರು.
ಸೊ ಅಲ್ಲಿ ಹಾಂ ಹಾಂ ಹಾಂ.
ಸೊ ಅಲ್ಲಿಂದ ನನಗೆ ಅವ್ರ ಮೂಲಕ ನನಗೆ ನಾಗೇಗೌಡರು ಪರಿಷತ್ ಇನ್ನೊಂದು ಲೋಕ ಪರಿಚಯ ಆಗೋಯ್ತು. ಅದಂತೂ ಅದ್ಭುತ.
ಜನಪದ ನಾಗೇಗೌಡರು ಅಂದರೆ ಬೇರೆ ಲೆವೆಲ್ ಅದು.
ಹಾಂ, ಹೌದು. ಆಗ ಒಂದು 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 ಅಕಾಡೆಮಿಕ್ ಆಗಿ, ಅಂದರೆ ಫೋಕ್ಲೋರ್ ಆ್ಯಸ್ ಎ ಸ್ಟಡಿ ಓದೋದು ಥರದಲ್ಲಿ ಅಂತ ಪರಿಚಯ ಆಗಿದ್ದು ಅಂದರೆ ಆಗಲೇ ಅವರು ಜಾನಪದ ಕೋಶ ಮಾಡ್ತಿದ್ರು, ವಿಶ್ವಕೋಶ ಮಾಡ್ತಿದ್ರು.
ಹಾಂ ಹಾಂ ಹಾಂ. ಹ್ಞೂ. ಬಟ್ ನಿಮ್ಗೆ ಆಗಲೇ ಜನಪದದ ಮೇಲೆ ನಾನೇನೋ ಕಲಿಬೇಕು ಆ ಆಸಕ್ತಿ ಅದು ಬಂದಿತ್ತ ಅದು?
ಹೌದು, ಖಂಡಿತ ಬಂದಿತ್ತು. ಅಷ್ಟು ಆಸೆ ಶುರುವಾಗಿದ್ದು ಅಲ್ಲಿಂದ ನನಗೆ ನಾನು ಇದರಲ್ಲಿ ಏನಾದರೂ ಒಂದು ಮಾಡಲೇಬೇಕು, ಅದರಲ್ಲೂ ಕಲಾವಿದರಿಗೆ ನಾನು ಏನಾದರೂ ಮಾಡಲೇಬೇಕು, ನನ್ನ ನನಗೆ ಥೀಸಿಸ್ ಮಾಡ್ತೀನೋ ನನ್ನ ಪಿ ಎಚ್ ಡಿ ಮಾಡ್ತೀನೋ ಅನ್ನೋದು ನನಗೆ ಗೊತ್ತಿಲ್ಲ, ಇವ್ರುಗಳಿಗೆ ಏನಾದರೂ ಆಗಲೇಬೇಕು ಅಂತ. ನಾನು ಫಸ್ಟ್ ಪಿ ಯು ಸಿಲಿ ಇದ್ದಾಗಲೇ ನನ್ನ ಹೆಬ್ಬಣಿ ಮಾದಯ್ಯನವ್ರನ್ನ ನಾನು ಭೇಟಿಯಾಗಿದ್ದು.
ಓ
ಅಂದರೆ ಆಗ್ತಾನೆ ವಿಡಿಯೋ ವಿಡಿಯೋಗ್ರಫಿ ಫೇಮಸ್ ಆಗ್ತಿದ್ದಂಥ ಸಮಯ.
ಹೌದು.
ಅವ್ರನ್ನ ಟ್ರಸ್ಟ್ ಮೂಲಕ ವಿಡಿಯೋ ಅವರು ಮಾಡ್ತಿದ್ದ ಪರ್ಫಾರ್ಮೆನ್ಸನ್ನು ವಿಡಿಯೋ ಶೂಟ್ ಮಾಡ್ತಾಯಿದ್ರು. ಸೊ ಫಸ್ಟ್ ಆ್ಯಂಕರಿಂಗ್ ನಾನು ಮಾಡಿದ್ದು ಫೋಕೆ ಪೂಜಾ ಕುಣಿತದ ಬಗ್ಗೆನೇ ನಾನು ಆ್ಯಂಕರಿಂಗ್ ಮಾಡಿದ್ದು.
ಸೊ ರಂಗಭೂಮಿಗಿಳಿದಿದ್ರಿ, ಹಾಡುಗಾರಿಕೆಗಿಳಿದಿದ್ರಿ, ಜನಪದಕ್ಕೆ ಇಳಿದಿದ್ರಿ, ನಿರೂಪಣೆಗಿಳಿದಿದ್ರಿ.
ಹ್ಞೂ
ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಷ್ಟಕ್ಕೆಲ್ಲವನ್ನು ಮೀರಿದ ಕೆಲಸ ಮಾಡ್ತಿದ್ರಿ ಆಗ್ಲೇ ಹೆಂಗ್ರೆ?
ನಾನು ನಿಜವಾಗ್ಲೂ
ಸೊ ನಿಮ್ಮ ಡೇ ಪೂರ್ತಿ ಪ್ಯಾಕ್ ಆಗಿರ್ತಿತ್ತು.
ಒಂದು ನಿಮಿಷ ಸುಮ್ಮನೆ ಇರ್ತಿರ್ಲಿಲ್ಲ ನಾನು.
ನಾವೆಲ್ಲರೂ ಹೆಮ್ಮೆ ಪಡಬೇಕು ಡಾಕ್ಟರ್ ವತ್ಸಲಾ ಮೋಹನ್ ಅವ್ರಿಗೆ. ಯಾಕೆಂದ್ರೆ ಕನ್ನಡದ ಕಲಾ ಜಗತ್ತಿನಲ್ಲಿ ನಾವು ಸಿನಿಮಾ ಅಂತ ನೋಡಿದಾಗ ಡಾಕ್ಟ್ರೇಟ್ಗಳು ತುಂಬ ಜನಕ್ಕೆ ಬಂದಿದೆ. ಆದರೆ ಥೀಸಿಸನ್ನು ಬರೆದು ಸಬ್ಮಿಟ್ ಮಾಡಿ ಡಾಕ್ಟ್ರೇಟ್ ತೆಗೆದುಕೊಂಡಿರೋರು ಇಬ್ರು ಇರಬೇಕು, ಇಲ್ಲ ಮೂರು ಜನ ಇರ್ಬೇಕನ್ನೋ ಇದ್ರೆ, ಹೌದಾ? ಇಬ್ರೇನಾ?
ಚಲನಚಿತ್ರ ಕ್ಷೇತ್ರದಲ್ಲಿ ಅಂತ ಬಂದರೆ ನಾನು ಮತ್ತು ಜಯಮಾಲಾ ಅವರು ಜಯಮಾಲಾ ಅವರು ಇವಾಗ ಬೇರೆಯವರು ಬರ್ದಿರ್ಬೋದು, ನಂಗೆ ಗೊತ್ತಿಲ್ಲ.
ಡಾಕ್ಟರ್ ಜಯಮಾಲಾ ಇಬ್ರೇ. ಹಾ, ಅಂದ್ರೆ ಒಂದು ಥೀಸಿ ಹ್ಮ್
ಬಟ್ ಈಗೊಂದು ನಿಮ್ಗೀಗ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಅಂತಂದರೆ ನಾವಿಬ್ಬರೇ.
ಹಾ, ಅಂದ್ರೆ ಥೀಸಿಸನ್ನು ಬರೆದು ಡಾಕ್ಟ್ರೇಟ್ ತೆಗೆದುಕೊಂಡ್ರು ಅವರು. ಬಟ್ ಅವಾಗಲೇ ಹಾ ಬೇರೆ.
ಅಂದರೆ ಗೌರವ ಡಾಕ್ಟ್ರೇಟ್ ಬೇರೆ, ತಮಾಷೆ ಮಾಡ್ತಾರೆ ಎಲ್ಲರೂ.
ಹಾ, ಹೌದೌದು. ಹಾ ಹಾ
ಸಾರಿ, ನಾನು ನೀವು ಗೌಡ ಅಲ್ಲ ಅಲ್ವಾ ಅಂತಾರೆ, ಗೌರವ ಡಾಕ್ಟ್ರೇಟ್ ಅಲ್ಲ ಅಲ್ವಾ ಅಂತ. ಆ್ಯಕ್ಚುಲಿ ನಿಮಗೆ ಗೌರವ ಡಾಕ್ಟ್ರೇಟನ್ನು ಕೊಡೋದು ಅದು ನಿಮಗೆ ನಿಮ್ಮ ಕೆಲಸಕ್ಕೆ ಮಾಡಿರುವಂತಹ ಒಂದು ರೆಕಗ್ನಿಷನ್ ಅದು.
ಕರೆಕ್ಟು,
ಅದು ಆ್ಯಕ್ಚುಲಿ ನಾವು ಡಾಕ್ಟ್ರೇಟ್ ಹಾಕೊಳ್ಳೋಂಗಿಲ್ಲ ಅಂದರೆ ಮಾ ಆ್ಯಕ್ಚುಲಿ.
ಇದ್ರ ಪ್ರಕಾರ ಕರೆಕ್ಟ್
ಆಮೇಲೆ ಡಾಕ್ಟ್ರೇ ಅಂತ ಕರೆಯೋದು ಯಾರನ್ನ ಕರಿಬೇಕು ಅಂದರೆ ನಿಜವಾಗ್ಲೂ ಮೆಡಿಕಲ್ ಮಾಡಿರುವಂಥವ್ರನ್ನೇ ಡಾಕ್ಟ್ರೇ ಅಂತ ಕರಿಬೇಕು.
ಕರೆಕ್ಟ್ ಆಗಿ
ನಮ್ಮನ್ನೇನು ಡಾಕ್ಟ್ರೇ ಅಂತ ಇಲ್ಲ, ಪ್ರೊಫೆಸರ್ ಅಂತಾರಷ್ಟೇ.
ಟೀಚ್ ಮಾಡುವ ಪ್ರೊಫೆಷನ್ ಹೆಂಗ್ ಟರ್ನ್ ಆಯ್ತದು?
ಇಲ್ಲ, ಟೀಚ್ ಮಾಡೋದಕ್ಕಿಂತ ಟೀಚ್ ಮಾಡೋದು ಇದೆಯಲ್ಲ ಅದು ನನ್ನ ಸೆಕೆಂಡ್ ಇನ್ನಿಂಗ್ಸು.
ಹಾ, ಓ
ಇದೆಲ್ಲ ಇಷ್ಟರೊಳಗೆ ನಾನು ಪಿ ಯು ಸಿ ಆಗ್ತಿದ್ದಂಗೆನೇ ಡಿಗ್ರಿಗೆ ಸೇರಿದೆ ನಾನು ನ್ಯಾಚುರಲಿ.
ಹಾ, ಆಯಿತು.
ಅದರ process B S V P Vijayanagara college, Bharatiya Samskriti Vidyapeetha.
ಎಲ್ಲಿ ಡಿಗ್ರಿ ಎಲ್ಲಿ? Okay okay
ಅಲ್ಲಿಂದ ನಾಟಕ full ಇದಾಯಿತು, Level up ಆಯಿತು.
next level up. ಹಾಂ, ಹ್ಞೂ
ಅಂದರೆ ಕಾಲೇಜು ರಂಗಭೂಮಿ, I think ನಮ್ಮ ಬ್ಯಾಚನೇ ಕಾಲೇಜು ರಂಗಭೂಮಿ ಅಂತ ಕರ್ನಾಟಕದಲ್ಲಿ ಏನಾದರೂ ನಾಟಕ ಕ್ಷೇತ್ರದಲ್ಲಿದೆ ಅಂತಂದರೆ ಈ ಟೈಮಲ್ಲೇನೆ ನೈಂಟೀಸಲ್ಲಿ.
ಯಾರ್ಯಾರಿದ್ರು do remember ಹೆಸರುಗಳು?
ಹಾಂ, ನಟರಂಗದಿಂದ ನಾವೆಲ್ಲ ಇದ್ವಿ. ಶರತ್ ಲೋಹಿತಾಶ್ವ, ರಾಜೇಶ್ ನಟರಂಗ, ಮತ್ತು ಹೇಮಂತ್ ಹೆಗ್ಡೆ, ಆಮೇಲೆ ನಂದಿತಾ, ಇವರೆಲ್ಲ ತುಂಬ.
ಹ್ಞೂ ಓ ಹಾಂ,
ಆಮೇಲೆ ಸೌಮ್ಯ ಯಾಜಿ, ಚಿನ್ನಿ, I mean ಚೈತನ್ಯ, ನಾವೆಲ್ಲ ಒಂದು.
ಓ ಹೌದು.
ಆಮೇಲೆ ಮೋಹನ್, ಆ್ಯಕ್ಟ್ರ್ ಮೋಹನ್ ಇಲ್ವಾ, ಮೋಹನ್ನು, ನಾವೆಲ್ಲ ಆ ಬ್ಯಾಚ್.
ಹ್ಞೂ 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 ಓ ಓ ಓ
ಸೊ ಒಂದು ರಂಗಭೂಮಿಯಿಂದ ಬಂದಂಥವ್ರು ಅಂತಂದರೆ ಬಹುಶಃ I think ಇದೇ ಒಂದು ಕಾಲೇಜು ರಂಗಭೂಮಿಯಿಂದ ಬಂದವರು ಅಂದರೆ ಇದೇ ಬ್ಯಾಚ್.
ಏನು ಮಾಡಿದ್ರಿ ಆಗ ಕಾಲೇಜು ರಂಗಭೂಮಿ ಆ ದಿನಗಳು?
ಅದ್ಭುತ ಅದು. ಅದಂತೂ college, Maharani college, M E S college, national college, Bharatiya Sanskriti Vidyapeetha, ಆಮೇಲೆ ಚಿತ್ರಕಲಾ ಪರಿಷತ್ತವರು ನಾಟಕಕ್ಕೆ ಬರೋರು.
ಹ್ಞೂ
ಆ್ಯಕ್ಚುಲಿ ಈ ಟೀಮ್ಗಳು ಮಾತ್ರ ಒಬ್ಬರಿಗಿಂತ ಒಬ್ಬರು ಎಂತೆಂಥವ್ರು ಡೈರೆಕ್ಟ್ ಮಾಡೋರು ಗೊತ್ತಾ? ನಮ್ಮ ಕಾಲೇಜನ್ನ ಕಪಣ್ಣ ಡೈರೆಕ್ಟ್ ಮಾಡಿದರು, ಆಮೇಲೆ ಅಪ್ಪಗೆರೆ ತಿಮ್ಮರಾಜು ಡೈರೆಕ್ಟ್ ಮಾಡಿದರು. ಎಲ್ಲ ಜನಪದ ಗೀತ ನಾಟಕಗಳೇ. ಅಗೇನ್ ಕಾಲೇಜಲ್ಲಿ ನಾನು ಮೂರು ವರ್ಷನೂ ಮಾಡಿದ್ದೆ ಜನಪದ ಗೀತ ನಾಟಕಗಳೇ, ಎಕ್ಸ್ಕ್ಲೂಸಿವ್ ಆಗಿ
ಸೊ ಹಿಂದೆ ಮುಂದೆ ಸುತ್ತಾನೆ ಇದೆ ಜನಪದ ನಿಮಗೆ.
ಸುತ್ತಾನೆ ಇದೆ. ಆಮೇಲೆ Keregehara Lakshmi Gopal Swamy N M K R V, ನಾನು B S V P college.
ಹಾಂ, ಓಕೆ Okay
So Rajesha, Sharath ಎಲ್ಲನೂ ನ್ಯಾಷನಲ್ ಕಾಲೇಜು.
ಹ್ಞೂ
ಸೊ ಚಿನ್ನಿ ಕ್ರೈಸ್ಟು, ಚಿನ್ನಿ ನನಗಿಂತ ಎರಡು ವರ್ಷ ಚಿಕ್ಕವನು, ನಾನು ಅವನಿಗಿಂತ ಎರಡು ವರ್ಷ ಸೀನಿಯರ್ ನಾನು. ಇವರೆಲ್ಲ ನ್ಯಾಷನಲ್ ಕಾಲೇಜು. ಚಿನ್ನಿ ಒಬ್ಬ ಮಾತ್ರ ಕ್ರೈಸ್ಟಿಂದ ಬಂದಿದ್ದ. ಈ ಥರ ಎಲ್ಲ ಕಾಲೇಜುಗಳಿಂದ ಬಂದಂತಹ, ಕಾಲೇಜಿನಿಂದಂತಹ ಬಂದಂತಹ, ರಂಗಭೂಮಿಯಿಂದಂತಹ ಬಂದ ಪ್ರತಿಭೆಗಳು ನಾವು.
ನೋಡಿ, ಆ ಬ್ಯಾಚಲ್ಲಿ ಇರೋರು ಎಲ್ಲ ದಿಗ್ಗಜರೇ ಈಗ. ಎಲ್ಲರೂ ಅವರವರ ಹೆಜ್ಜೆ ಗುರುತುಗಳನ್ನು ತುಂಬ ಗಟ್ಟಿಯಾಗಿ ಊರಿದ್ದಾರೆ. You know that's a great thing. ಒಂದು ಬ್ಯಾಚಲ್ಲಿ ಇರೋರೆಲ್ಲ ಅದೊಂದು ಶ್ರಮಪಟ್ಟು ಮಾಡೋದಿದೆಯಲ್ಲ, ಅದ್ಭುತ. ಬಟ್ ಅವಾಗ ಒಂದು ಬೂಮ್ ಆಯ್ತಲ್ಲ ರಂಗಭೂಮಿ, ನಾಟಕಗಳು, ಅದ್ರ ಸಕ್ರಿಯವಾಗಿ ಪಾಲ್ಗೊಳ್ಳೋದು. ನಿಮಗೆ ಬಹುಶಃ ನನ್ಗೆ ಗೊತ್ತಿರಂಗೆ ಅನ್ಸ ಈಗ ಈ ತಿಂಗಳುಗಳು ದಿನಗಳು ಹೇಗೆ ಹೋಗ್ತು ಅಂತ ನಿಮ್ಗೆ ಗೊತ್ತೇ ಆಗಿಲ್ಲ ಅನ್ಸುತ್ತೆ ಅವಾಗೆಲ್ಲ.
ಎಂಟನೇ ಕ್ಲಾಸಿಂದ ಫೈನಲ್ ಇಯರ್ ಬಿ ಕಾಮ್ವರೆಗೂ ಗೊತ್ತಿಲ್ಲ.
ಹ್ಮ್ ಹೆಂಗೋಯ್ತು ಅಂತಾನೆ ಗೊತ್ತಿಲ್ವಾ? <laughs>